ಓ ಓ ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ. ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ ನಿನ್ನ ಎಲ್ಲೂ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ, ಏಕೆ ದೂರ ಮಾಡಿದೆ ಓ ಇನಿಯ, ಹಾ ಹಾ ಹಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ ಏತಕ್ಕೆ ಹೀಗೆ ಅಲೆಯುತ್ತಲಿರುವೆ, ಯಾರನ್ನು ಹೀಗೆ ಹುಡುಕುತ್ತಲಿರುವೆ, ಕಣ್ಣಲ್ಲಿ ನನ್ನ ಬಿಂಬ ಇಲ್ಲವೇನು, ನೀ ಕಾಣೆ ಏನು ನನ್ನನ್ನು. ಓ ಇನಿಯ, ಆ ಆ ಆ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ. ಓ ಇನಿಯ, ಓ ಇನಿಯ, ಹಾ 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 ಹಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಓ Thank you so much friends. ಈ ಮೂವಿ ಬಂದು ಜನ್ಮ ಜನ್ಮದ ಅನುಬಂಧ. ಇದು ತುಂಬ ವರ್ಷದಿಂದ ಇದು ಬಿಡುಗಡೆ ಆಗಿದೆ ಫ್ರೆಂಡ್ಸ್. ನಾವಿನ್ನೂ ಹುಟ್ಟಿರೋದಿಲ್ಲ, ಆವಾಗಲೇ ಇದು ಮೂವಿ ತೆರೆ ಕಂಡಿದೆ ಅಂತ ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ? ಇದು ಹಾಡುಗಾರರು ಎಸ್ ಜಾನಕಿ. ತುಂಬ ತುಂಬ ಓಲ್ಡ್ ಸಾಂಗ್ಗಳಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ, ಮತ್ತು ಎಸ್ ಪಿ ಬಾಲ ಸುಬ್ರಹ್ಮಣ್ಯಂ ಜೊತೆ, ಮತ್ತು ಯೇಸುದಾಸು ಜೊತೆ ತುಂಬ ತುಂಬ ಸಾಂಗನ್ನು ಸಾಂಗನ್ನು ಇವರು ಹಾಡಿದ್ದಾರೆ ಫ್ರೆಂಡ್ಸ್. ತುಂಬ ತುಂಬ ಸಾಹಿತ್ಯದಲ್ಲಿ ಫ್ರೆಂಡ್ಸ್. ಸಂಗೀತ ಬಂದುಬಿಟ್ಟು ಇಳೆಯರಾಜ. ಇವರು ತುಂಬ ತುಂಬ ಮೂವಿನಲ್ಲಿ ಸಂಗೀತವನ್ನು ಮಾಡಿದ್ದಾರೆ ಫ್ರೆಂಡ್ಸ್ ಇಳೆಯರಾಜರವರು, ಓಕೆನಾ? ಇವರೆಲ್ಲ ತುಂಬ ಒಳ್ಳು ಮತ್ತು ಸಂಗೀತಗಾರರಂತ ಅನಿಸುತ್ತೆ ಫ್ರೆಂಡ್ಸ್, ಓಕೆನಾ? ಜನ್ಮ ಜನ್ಮದ ಅನುಬಂಧ ಇದು ನೋಡಿದ್ರೆ ಫ್ರೆಂಡ್ಸ್, ಇದು ಮೂವಿ ಹೆಸರೇ ಬರುತ್ತೆ. ಇದು ಜನ್ಮ ಜನ್ಮದ ಅನುಬಂಧ ಅಂತ ಅಂದರೆ ಯಾರು ಪುನರ್ಜನ್ಮದಲ್ಲಿ ಯಾರು ಸತ್ತೋಗಿರ್ತಾರೆ, ಪುನರ್ಜನ್ಮದಲ್ಲಿ ಮತ್ತೆ ಹುಟ್ಟಿ ಬಂದಿರ್ತಾರೆ ಫ್ರೆಂಡ್ಸ್. ಈ ಜಗತ್ತು ಈಗಲೂ ನಡೀತಾನೆ ಇರುತ್ತೆ ಫ್ರೆಂಡ್ಸ್, ಓಕೆನಾ?
ಯಾವಾಗ ನಾವೆಲ್ಲ ಏನೇನು ಮಾಡಿದ್ವಿ ಪಾಪ ಕರ್ಮನ, ಒಳ್ಳೇದು ಮಾಡಿದ್ವೋ ಕೆಟ್ಟದ್ದು ಮಾಡಿದ್ದೀವೋ, ಓಕೆನಾ? ಅದು ಲಕ್ಷಕ್ಕೆ ಒಬ್ರಿಗೆ ಮಾತ್ರ ಅದು ಜನ್ಮ ಜನ್ಮದಲ್ಲೂ ಕಾಣಿಸ್ಕೊಳ್ಳುತ್ತೆ ಫ್ರೆಂಡ್ಸ್, ಓಕೆನಾ? ನಾನು ಹಾಡಿದಂಥ ಸಾಂಗ್ಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ದರೆ ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆ ಹಾಕೊಂಡು ಎಲ್ಲರೂ ಕ್ಷಮಿಸಿ ಬಿಡಿ, ಓಕೆ? ನನ್ನ ಸಾಂಗು ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರೂ ಫುಲ್ ಸಾಂಗು ನೋಡಿ, ಸ್ಕಿಪ್ ಮಾಡಬೇಡಿ. ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಎಲ್ರಿಗೂ ಅಂತ ಕೈ ಮುಗಿದು ಕೇಳ್ಕೊತೀನಿ ಫ್ರೆಂಡ್ಸ್. ನನಗೆ ಅಷ್ಟು ಸಾಂಗು ಹಾಡಲಿಕ್ಕೆ ಬರುವುದಿಲ್ಲ ಅಂತ ನಾನು ಫ್ರೆಂಡ್ಸ್ ಹೇಳ್ತೀನಿ. ಇನ್ನು ಮುಂದೆ ಮುಂದೆ ಸಾಂಗ್ ಬರ್ತಾ ಇರ್ತವೆ ಫ್ರೆಂಡ್ಸ್. ಎಲ್ಲರೂ ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಯಾರು ಆಡ್ಕೋಬೇಡಿ ನನ್ನ ಸಾಂಗ್ ಕೇಳಿ ಫ್ರೆಂಡ್ಸ್, ಓಕೆನಾ? ಇದು ಈ ಮೂವಿನ ಯಾರೆಲ್ಲ ನೋಡಿಲ್ಲ, ಜನ್ಮ ಜನ್ಮದ ಅನುಬಂಧ ನೋಡಿ ಫ್ರೆಂಡ್ಸ್. ಇದು ಹಳಬ್ರು ಮಾತ್ರ ನೋಡಿರ್ತಾರೆ, ಹೊಸಬ್ರೆಲ್ಲ ಅಷ್ಟು.